ಎಲ್ಲರಿಗೂ ನಮಸ್ಕಾರ. Shree Raghavendra swamy mahime YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಹೆಣ್ಣು ಮಕ್ಕಳ ತಲೆಯ ಸ್ನಾನದ ಬಗ್ಗೆ ಅದನ್ನು ಸರಿಯಾದ ಕ್ರಮದಲ್ಲಿ ಶಾಸ್ತ್ರೋಕ್ತವಾಗಿ ಏನು ಹೇಳಿದೆಯೋ ಅದನ್ನು ಸರಿಯಾದ ಕ್ರಮದಲ್ಲಿ ಮಾಡಿದಾಗ ಯಾವ ರೀತಿ ಫಲಗಳು ಸಿಗುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮೆಲ್ಲರಿಗೂ ಕೂಡ ತಿಳಿಸ್ಕೊಡ್ತೀನಿ. ಈ ಶಾಸ್ತ್ರ ಪುರಾಣಗಳು ಎಲ್ಲ ಈ ಶಾಸ್ತ್ರಬದ್ಧವಾಗಿ ಇರಬೇಕು ಅಂತ ಅನ್ನುವುದು ನಮ್ಮ ಭಾರತ ದೇಶದೊಳಗೆ ಯಾಕಿದೆ ಅನ್ನೋದಕ್ಕೆ ಒಂದು ವಿಷ್ಣು ಪುರಾಣದಲ್ಲಿ ಭಾರತ ಮೈನೆ ಎಂಬ ಒಂದು ಖಂಡದಲ್ಲಿ ಬರುತ್ತೆ. ಎಷ್ಟು ಚಂದವಾಗಿ ಹೇಳ್ತಾರೆ ಅಂತ ಅಂದರೆ ಅಂದ್ರೆ ದೇವಾನು ದೇವತೆಗಳು ಹೇಳ್ತಾರಂತೆ, ಕರ್ಮ ಅಧಿಕಾರ ಇರುವುದು ಭಾರತ ದೇಶದಲ್ಲಿ ಇರುವವರಿಗೆ ಮಾತ್ರ ಅಂತ ಹೇಳ್ತಾರೆ. ಈ ಎಲ್ಲ ದೇವಾನ್ ದೇವತೆಗಳು ಹೇಳ್ತಾರಂತೆ, ಈ ಸ್ವರ್ಗ ಮೋಕ್ಷ ಅವನಿಗೆ ಮಾರ್ಗವಾದ ಈ ಭಾರತ ವರ್ಷ ಜನ್ಮಖಂಡದಲ್ಲಿ ಜನ್ಮ ತಾಳಿದವರು ಭಾಗ್ಯವಂತರು ಅಂತ ಹೇಳಿ. ಅಂದ್ರೆ ಈ ಒಂದು ಭಾರತ ಅನ್ನೋದು ಒಂದು ಪುಣ್ಯ ಭೂಮಿ. ಭಾರತದಲ್ಲಿ ಹುಟ್ಟಿದಂತ ಪ್ರತಿಯೊಂದು ಕರ್ಮಕ್ಕೂ ಅದರದೇ ಆದ ಒಂದು ಪುಣ್ಯ ಫಲವಿದೆ. ಯಾವುದು ಒಳ್ಳೆ ಫಲಗಳು ಮಾಡ್ತೀವೋ ಅದರದೇ ಆದ ಒಂದು ಒಳ್ಳೆ ಫಲಗಳು ಸಿಗ್ತದೆ ಅಂತ ಹೇಳಿ ವಿಷ್ಣು ಪುರಾಣದಲ್ಲಿ ಬರುವಂತ. ಅದಕ್ಕೆ ಪ್ರತಿಯೊಂದು ಕರ್ಮಕ್ಕೂ ನಮ್ಮ ಭಾರತ ದೇಶದಲ್ಲಿ ಏನೇ ಒಂದು ಕರ್ಮ ಮಾಡ್ಲಿ ಅದಕ್ಕೆ ಶಾಸ್ತ್ರವನ್ನ ಅಳವಡಿಸಿದರು. ಒಂದು ಶಾಸ್ತ್ರ ಇರುವಂತದ್ದು ನಮ್ಮ ಭಾರತ ಭೂಮಿಯಲ್ಲಿ ಇರುವಂತವರಿಗೆ ಮಾತ್ರ ಈ ಒಂದು ಶಾಸ್ತ್ರ ಅನುಸರಿಸುತ್ತೆ. ಬೇರೆ ದೇಶ ಯಾವ ದೇಶದಲ್ಲಿ ನೋಡಿ ನಮ್ಮ ದೇಶದ ರೀತಿಯ ಪೂಜೆ ಪುನಸ್ಕಾರ ಹೋಮ ಹವನ ಯಾವುದೂ ಇರೋದಿಲ್ಲ ಅಲ್ಲಿ. ಅದಕ್ಕೆ ಭಾರತವನ್ನ ಮೋಕ್ಷ ಸಾಧನಕ್ಕೆ ಕರ್ಮಕ್ಕೆ ಅಧಿಕಾರ ಇರುವುದು ಭಾರತ ದೇಶಕ್ಕೆ ಮಾತ್ರ ಅಂತ ಹೇಳ್ತಾರೆ. ಇಂಥ ಒಂದು ಪುಣ್ಯ ಭೂಮಿಯಲ್ಲಿ ಜನಿಸಿದ ನಾವು ನೀವು ಎಲ್ಲ ಪುಣ್ಯವಂತರೇ ಅಂತ ಅನ್ಕೋಬೇಕು. ಅದಕ್ಕೆ ಶಾಸ್ತ್ರೋಕ್ತವಾಗಿ ಪ್ರತಿಯೊಂದು ಕರ್ಮಕ್ಕೂ ಒಂದು ಶಾಸ್ತ್ರೋಕ್ತವಾಗಿ ಅಳವಡಿಸಿದರು ನಮ್ಮ ಪೂರ್ವಜರು. ಆ ಶಾಸ್ತ್ರೋಕ್ತವಾಗಿ ನಾವು ಮಾಡಿದರೆ ಎಲ್ಲ ಪುಣ್ಯ ಫಲಗಳು ನಮಗೆ ಸಿಗುತ್ತೆ ಅಂತ ಹೇಳಿ. ಅದರಲ್ಲಿ ಒಂದು ಹೆಣ್ಣು ಮಕ್ಕಳಿಗೆ ತಲೆ ಸ್ನಾನದ ವಿಚಾರವಾಗಿ ಏನ್ ಹೇಳುತ್ತೆ ಶಾಸ್ತ್ರ ಅಂತ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಯಾಕಂದ್ರೆ ನಾವು ಶಾಸ್ತ್ರೋಕ್ತವಾಗಿ ಮಾಡಿದಾಗ ಪ್ರತಿಯೊಂದಕ್ಕೂ ಫಲಗಳಿವೆ ಅಂತ ನಾನು ಹೇಳಿದೆ. ಅದಕ್ಕಾಗಿ ಶಾಸ್ತ್ರೋಕ್ತವಾಗಿ ಮಾಡಿದಾಗ ನಮಗೆ ಒಳ್ಳೆ ಫಲಗಳು ನಾವು ಪಡಿತೀವಿ. ಅಶಾಸ್ತ್ರೀಯವಾಗಿ ನಾವು ಮಾಡಿದಾಗ ನಾವು ಕೆಟ್ಟ ಫಲಗಳನ್ನ ಪಡಿತೇವೆ ಇಲ್ಲಿ. ಅದಕ್ಕಾಗಿ ಇವನ್ನ ಒಳ್ಳೆಯ ಕ್ರಮದಲ್ಲಿ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ ಹೇಳಿ. ಈ ಹಾಗಾಗಿ ಈ ತಲೆ ಸ್ನಾನವನ್ನ ಯಾವ ದಿನ ಮಾಡಬೇಕು, ಯಾಕಂದ್ರೆ ಅದಕ್ಕೂ ಕೂಡ ಕೆಲವೊಂದು ಶಾಸ್ತ್ರಗಳಿವೆ. ಕೆಲವೊಂದು ನಕ್ಷತ್ರಗಳಲ್ಲಿ ಮಾಡಬಾರ್ದು, ಕೆಲವೊಂದು ತಿಥಿಗಳಲ್ಲಿ ಮಾಡಬಾರ್ದು, ಊಟ ಆದ ಮೇಲೆ ಮಾಡಬಾರದು. ತಲೆ ಸ್ನಾನವನ್ನ ಯಾವತ್ತೂ ಊಟ ಆದ ಮೇಲೆ ಮಾಡಬಾರದು. ಯಾಕೆ ಅಂತ ನಾನು ಮುಂದೆ ತಿಳಿಸ್ಕೊಡ್ತೀನಿ ಬನ್ನಿ. ಈ ತಲೆ ಸ್ನಾನಗಳಲ್ಲಿ ಎರಡು ಭಾಗವಾಗಿ ಮಾಡ್ತೀವಿ. ಒಂದು ಎಣ್ಣೆ ಹಚ್ಕೊಂಡು ಅಭ್ಯಂಗ ಸ್ನಾನ ಅಂತ ಒಂದು ಹಬ್ಬ ಹುಣ್ಣಿಮೆಯಲ್ಲಿ ಮಾಡುವುದು. ಅರಿಶಿಣ ಎಣ್ಣೆ ಎಲ್ಲವನ್ನು ಹಚ್ಕೊಂಡು ಸ್ನಾನ ಮಾಡ್ತೀವಲ್ಲ, ಅದಕ್ಕೆ ಅಭ್ಯಂಗ ಸ್ನಾನ ಅಂತ ಹೇಳ್ತೇವೆ. ಇನ್ನೊಂದು ಏನಾದ್ರೂ ಮುಟ್ಟಿ ಬಂದಾಗ, ಏನಾದ್ರೂ ಮುಟ್ಟಿದಾಗ, ಯಾವ್ದಾದ್ರು ಸೂತಕದ ಸುದ್ದಿ ಕೇಳಿದಾಗ, ಯಾರಾದ್ರೂ ತೀರ್ಕೊಂಡಾಗ, ಯಾವ್ದಾದ್ರು ಮೈಲಿಗೆ ಬಂದಾಗ, ಏನಾದರೂ ಸುದ್ದಿ ಕೇಳಿದಾಗ ಮೈಲಿಗೆಯನ್ನ ಬಿಡಿಸ್ ಹಾಕೋತೀವಲ್ಲ, ತಲೆ ಮೇಲೆ ನೀರನ್ನ ಹಾಕೋತೀವಲ್ಲ, ಅದಕ್ಕೆ ಮೈಲಿಗೆ ಸ್ನಾನ ಅಂತ ಹೇಳ್ತಾರೆ. ಅದಕ್ಕೆ ಎರಡು ಪ್ರಕಾರವಾದ ತಲೆ ಸ್ನಾನವಿದೆ. ಮೊದಲನೆಯದಾಗಿ ನಾವು ಹಬ್ಬ ಹುಣ್ಣಿಮೆಯಲ್ಲಿ ಮಾಡುವಂತ ಅಭ್ಯಂಗ ಸ್ನಾನ. ಮೈಲಿಗೆ ಸ್ನಾನ ಅಂತಂದ್ರೆ ಯಾರು ಮನೆಗೆ ಹೋಗಿ ಯಾರು ಸತ್ತವರನ್ನ ಮುಟ್ಟಿ ಬಂದಾಗ ಅಥವಾ ಯಾರು ಮನೆಯಲ್ಲಿ ಬಂದಾಗ ಮೈಲಿಗೆ ಆದವರು ಅಥವಾ ಯಾರಾದರೂ ನಮ್ಮ ದೂರ ಸಂಬಂಧಿಕರು ಸತ್ತ ಸುದ್ದಿಯನ್ನು ಕೇಳಿದಾಗ ತಲೆ ಮೇಲೆ ನೀರನ್ನ ಹಾಕೊಳ್ತೀರಲ್ವ, ಅದಕ್ಕೆ ನಾವು ಯಾವುದೇ ಪ್ರಕಾರವಾದಂಥ ತಿಥಿ ಏನು ಕೇಳುವುದಿಲ್ಲ, ನೋಡುವುದಿಲ್ಲ. ಸುದ್ದಿ ಕೇಳಿದ ತಕ್ಷಣ ಅಥವಾ ಎಲ್ಲೋ ಹೋಗಿ ಮುಟ್ಟಿ ಬಂದಾಗ ನಾವು ಮನೆಗೆ ಬಂದ ತಕ್ಷಣ ತಲೆ ಸ್ನಾನವನ್ನ ಮಾಡ್ಕೋತೀವಿ. ಆ ತಲೆ ಸ್ನಾನ ಮಾಡುವಾಗ ಮ ತಲೆಗೆ ಎಣ್ಣೆಯನ್ನ ಹಾಕೊಂಡು ಸ್ನಾನವನ್ನ ಮಾಡಬಾರ್ದು, ಸೋಪನ್ನು ಹಾಕೊಳ್ಬಾರ್ದು, ಏನನ್ನು ಹಾಕೊಳ್ಬಾರ್ದು. ಎಷ್ಟು ತಣ್ಣ ನೀರಿನಲ್ಲೇ ಸ್ನಾನವನ್ನ ಮಾಡಿದರೆ ಮೈಲಿಗೆ ಬೇಗ ಹೋಗುತ್ತೆ ಅಂತ ಹೇಳ್ತಾರೆ. ಆದ್ರೆ ಈಗ ಯಾರು ತಣ್ಣ ನೀರಿನಲ್ಲಿ ಸ್ನಾನ ಮಾಡುವುದಕ್ಕಾಗುವುದಿಲ್ಲ. ಆದ್ರೂ ಕೂಡ ತಲೆಗೆ ಎಣ್ಣೆ ಹಚ್ಕೊಳ್ಳಾರ್ದೆ, ಸೋಪು ಗೀಪು ಏನು ಕೂಡ ಉಪಯೋಗಿಸಲಾರ್ದೆ ಈ ಮೈಲಿಗೆ ಸ್ನಾನವನ್ನ ಮಾಡ್ಕೋಬೇಕು. ಅಂದ್ರೆ ಆ ಸ್ನಾನ ಮಾಡುವಾಗ ಏನು ಕೂಡ ಹಾಕೋಬಾರದು ಅಂತ ಹೇಳಿ. ಅದಕ್ಕೆ ಊಟ ಆದ ಮೇಲೆ ತಲೆ ಸ್ನಾನವನ್ನ ಮಾಡಬಾರ್ದು. ಯಾಕಂದ್ರೆ ನಾವು ಕೆಟ್ಟ ಸುದ್ದಿ ಬರ್ಲಿ, ಯಾವಾಗ್ಲೇ ಬರ್ಲಿ, ಕೆಟ್ಟ ಸುದ್ದಿ ಕೇಳಿದಾಗ ರಾತ್ರಿ ಬರ್ಲಿ ಬೆಳಗ್ಗೆ ಬರ್ಲಿ, ಎಷ್ಟೇ ಯಾವುದೇ ಸಮಯದಲ್ಲಿ ಬರ್ಲಿ, ನಾವು ತಲೆ ಸ್ನಾನ ಮಾಡೇ ಮಾಡ್ತೀವಿ. ರಾತ್ರಿ ಬರ್ಲಿ ಮಧ್ಯಾಹ್ನ ಬರ್ಲಿ. ಯಾಕಂದ್ರೆ ಊಟ ಆದ ಮೇಲೆ ಶೌಚ ಬಂದಾಗ ಮಾತ್ರ ಊಟ ಆದ ಮೇಲೆ ಸ್ನಾನವನ್ನ ಮಾಡ್ತಾರೆ. ಅದಕ್ಕಾಗಿ ಊಟ ಆದ ಮೇಲೆ ಸ್ನಾನವನ್ನ ಮಾಡಬಾರ್ದು. ಯಾರೇ ಆಗ್ಲಿ, ಮನೆಯವರು ಯಾರೇ ಆಗ್ಲಿ, ಊಟ ಆದ ಮೇಲೆ ತಲೆ ಮೇಲೆ ಸ್ನಾನವನ್ನ ಮಾಡಬಾರ್ದು. ನಂತರ ಇನ್ನು ಮುಟ್ಟಾದಾಗ ಮುಟ್ಟಾದಾಗ ನಾವು ನಾಲ್ಕನೇ ದಿನ ನೀರನ್ನ ಹಂಚ್ಕೋತೀವಿ. ಅವಾಗೂ ಕೂಡ ಮೈಲ್ಗೆ ನಾಲ್ಕನೇ ದಿವಸ ಅದು ಮುಟ್ಟದ ಮೈಲ್ಗೆಯನ್ನ ತೊಳಸ್ಕೊಳ್ಳುವಂತ ದಿನ ಇರ್ತದೆ. ಅದಕ್ಕೂ ಕೂಡ ನಾವು ಹಾಗೆ ಸ್ನಾನವನ್ನ ಮಾಡ್ತೇವೆ. ನಂತರ ಒಂದ್ ಕಡೆ ನಾಲ್ಕನೇ ದಿವಸ ನೀರನ್ನ ಹೇಗೆ ಹಾಕಿಸ್ಕೋತಾರೆ ಅಂತ ಅಂದರೆ ಮೇಲೆ ನೀರನ್ನ ಹಂಗೆ ಹಾಕ್ತಾರೆ. ಹಾಕಿದ್ಮೇಲೆ ಒಂದು ನಾಲ್ಕು ಚಂಬು ನೀರನ್ನ ಹಾಕ್ತಾರೆ. ಹಾಕಿದ ಮೇಲೆ ಅರಿಶಿನ ಕುಂಕುಮ ಎಣ್ಣೆಯನ್ನ ಕೊಟ್ಟು ಮೇಲೆ ತಲೆ ಮೇಲೆ ನೀರನ್ನ ಹಾಕಿ ಮುತ್ತೈದೆಗೆ ಹಾಗೆ ಮಾಡಿ ಒಳಗೆ ಕರ್ಕೋತಾರೆ. ಆಮೇಲೆ ಮತ್ತೆ ನಾವು ತಲೆ ಮೇಲೆ ಸ್ನಾನವನ್ನ ಮಾಡಿಕೊಂಡು ಬರ್ತಾರೆ. ಯಾಕಂದ್ರೆ ಇದು ನಾಲ್ಕು ದಿವಸ ಮೈಲಿಗೆಯನ್ನ ಪಾಲಿಸ್ತಾರಲ್ಲ, ಅದಕ್ಕಾಗಿ ಅವರೇ ಸ್ನಾನವನ್ನ ಮಾಡುವುದಿಲ್ಲ. ಮನೆಯಲ್ಲಿ ಯಾರು ಹಿರಿಯರು ಇದ್ದಾರೆ ಅವ್ರ ಕೈಲಿ ತಲೆಗೆ ಸ್ನಾನವನ್ನ ನೀರನ್ನ ಹಾಕಿಸ್ಕೋತಾರೆ. ಅದಕ್ಕೆ ನಾಲ್ಕೇ ದಿನದ ಸ್ನಾನ ಮುಟ್ಟು ಅಂತಾನೆ ಹೇಳ್ತಾರೆ. ಇನ್ನು ಅಭ್ಯಂಗ ಸ್ನಾನದ ಬಗ್ಗೆ ಹೇಳಬೇಕು ಅಂತ ಅಂದರೆ, ಭೇಟಿ ಪಾತ್ರ ಯೋಗ ಇದ್ದಾಗ, ವೈದ್ಯತಿ ಯೋಗ ಇದ್ದಾಗ ಅದಕ್ಕೆ ಅದಕ್ಕೆ ಕಾರಣವಿಲ್ಲದೆ ತಲೆ ಮೇಲೆ ಸ್ನಾನವನ್ನ ಮಾಡಬಾರ್ದು. ಅಂದ್ರೆ ಎಣ್ಣೆ ಎತ್ಕೊಂಡು ಮುತ್ತೈದೆಯರು ಸ್ನಾನ ಮಾಡ್ತಿರಲ್ಲ, ಭೇಟಿ ಪಾತ್ರ ಯೋಗ ಇದ್ದಾಗ, ವೈದ್ಯತಿ ಯೋಗ ಇದ್ದಾಗ ಇಂಥ ಒಂದು ಇಂಥ ದಿನಗಳಲ್ಲಿ ತಲೆ ಮೇಲೆ ಸ್ನಾನವನ್ನ ಮಾಡಬಾರ್ದು ಅಂತ ಹೇಳ್ತಾರೆ. ನಂತರ ಶ್ರಾದ್ದದ ದಿನ ತಲೆ ಮೇಲೆ ಸ್ನಾನವನ್ನ ಮಾಡಬಾರ್ದು. ಕೆಲವು ಕಡೆ ಹೇಳ್ತಾರೆ ನಾವು ತಲೆ ಮೇಲೆ ಸ್ನಾನವನ್ನ ಮಾಡಿ ಅಡುಗೆಯನ್ನ ಮಾಡ್ತೇವೆ ಅಂತ ಹೇಳಿ. ಅದನ್ನ ಯಾಕೆ ನಮ್ಮ ಪೂರ್ವಜರು ತಲೆ ಮೇಲೆ ಸ್ನಾನವನ್ನ ಮಾಡಬಾರ್ದು ಆ ದಿನ ಅಂತ ಹೇಳಿದ್ರೆ, ನಾವು ಅಡುಗೆ ಏನ್ ಮಾಡ್ತೀವಲ್ಲ ಅದನ್ನ ಬ್ರಾಹ್ಮಣರಿಗೆ ಏನು ಊಟಕ್ಕೆ ಹಾಕ್ತಿವಲ್ಲ, ಆ ಬ್ರಾಹ್ಮಣರ ಊಟದಲ್ಲಿ ತಲೆ ಮೇಲಿನ ಕೂದಲು ಬರಬಾರ್ದು ಅಂತ ಹೇಳಿ ಆ ದಿನ ತಲೆಯನ್ನು ಕೂಡ ಬಾಚ್ಕೋಬಾರ್ದು ಅಂತ ಹೇಳ್ತಾರೆ ಶಾಸ್ತ್ರದಲ್ಲಿ. ಯಾಕಂದ್ರೆ ಅವರ ಊಟದಲ್ಲಿ ಏನಾದರೂ ತಲೆ ಕೂದಲು ಬಂದರೆ ಅವರು ಊಟವನ್ನ ಬಿಟ್ಟು ಎದ್ದು ಬಿಡ್ತಾರೆ.
ಅವರು ಒಂದೇ ತುತ್ತು ತಿನ್ನಲಿ, ಎರಡೇ ತುತ್ತು ತಿನ್ನಲಿ, ಅವರು ಅಕಸ್ಮಾತ್ ತಲೆ ಕೂದಲು ಸಿಗ್ಲಿ, ಅವರು ಆ ಕೂಡಲೇ ಊಟದಿಂದ ಎದ್ದು ಬಿಡಬೇಕು ಅಂತ ಹೇಳಿ ಹೇಳ್ತದೆ ಆ ಶಾಸ್ತ್ರದಲ್ಲಿ. ಆ ರೀತಿಯಾಗಿ ಅವರೇನಾದರೂ ಎದ್ದರೆ ಪಿತೃಗಳು ಅತೃಪ್ತರಾಗ್ತಾರೆ. ಯಾಕಂದ್ರೆ ಪಿತೃಗಳಿಗೆ ಊಟವೇ ಮುಖ್ಯ. ಅದಕ್ಕೆ ಶ್ರಾದ್ದದ ಊಟ ಅಂತ ಹೇಳ್ತಿರಲ್ಲ, ಅದು ಎಷ್ಟು ರುಚಿ ರುಚಿಯಾಗಿ ಊಟವನ್ನ ಅಡಿಗೆಯನ್ನ ಮಾಡಿ ಅವ್ರಿಗೆ ಊಟವನ್ನ ಬಡಿಸಿರ್ತೀರೋ ಅವರಿಗೆ ಅಷ್ಟು ಪಿತೃಗಳು ತೃಪ್ತರಾಗ್ತಾರಂತೆ. ದೇವರ ಪೂಜೆಯಲ್ಲಿ ನಾವು ಏನಾದರೂ ಒಂದು ಹೆಚ್ಚು ಕಡಿಮೆ ಆದರೂ ದೇವರುಗಳು ನಮ್ಮನ್ನ ಕ್ಷಮಿಸ್ತಾರೆ, ಆದ್ರೆ ಪಿತೃಗಳು ನಮ್ಮನ್ನ ಕ್ಷಮಿಸೋದಿಲ್ಲ. ಅದಕ್ಕೆ ಪಿತೃಗಳ ಶ್ರಾದ್ದದ ಟೈಮಿನಲ್ಲಿ ನಾವು ಶ್ರದ್ಧೆಯಿಂದ ಅಡುಗೆ ಮಾಡಿ ಬ್ರಾಹ್ಮಣರಿಗೆ ಊಟ ರುಚಿ ರುಚಿಯಾದ ಅಡುಗೆಯನ್ನು ಬಡಿಸಿ ಅವರನ್ನ ಸಂತೃಪ್ತಿಗೊಳಿಸ್ಬೇಕು ಅಂತ ಹೇಳಿ. ಅದಕ್ಕೆ ಆ ದಿನ ತಲೆಯ ಮೇಲೆ ಸ್ನಾನವನ್ನ ಮಾಡಬಾರ್ದು. ಈಗ ಶತಭಿತ ನಕ್ಷತ್ರ, ಮಘ ನಕ್ಷತ್ರ, ಈ ಎರಡು ನಕ್ಷತ್ರಗಳು ಇದ್ದಾಗ ತಲೆ ಮೇಲೆ ಸ್ನಾನವನ್ನ ಮಾಡಬಾರ್ದು ಅಂತ ಹೇಳಿ. ಅಂದರೆ ಈ ಕ್ಯಾಲೆಂಡರ್ ಒಳಗೆ ಕೊಟ್ಟಿರ್ತಾರೆ, ನೀವು ನೋಡ್ತಿರ್ತೀರಿ, ಇಪ್ಪತ್ತೇಳು ನಕ್ಷತ್ರಗಳಿಗೆ ಒಡೆಯ ಚಂದ್ರ ಅಂತ ಹೇಳಿ. ನಕ್ಷತ್ರಗಳು ಪ್ರತಿದಿನ ನೀವು ಕ್ಯಾಲೆಂಡರ್ಗಳನ್ನ ನಕ್ಷತ್ರಗಳನ್ನ ನೋಡ್ತಾ ಇರ್ಬೇಕು, ನಕ್ಷತ್ರಗಳ ಸ್ಮರಣೆಯನ್ನ ಮಾಡ್ತಾ ಇರ್ಬೇಕು ಅಂತ ಹೇಳಿ. ಅದಕ್ಕೆ ಆ ದಿನ ನೀವು ಮೃಗ ನಕ್ಷತ್ರ ಮತ್ತು ಶತಭೀತ ನಕ್ಷತ್ರ ಇದ್ದಾಗ ತಲೆಯ ಮೇಲೆ ಸ್ನಾನವನ್ನ ಮಾಡಬಾರದು ಅಂತ ಹೇಳಿ, ಅಭ್ಯಂಗ ಸ್ನಾನವನ್ನ ಮಾಡಬಾರದು ಅಂತ ಹೇಳಿ. ಯಾಕಂದ್ರೆ ಪತಿಗೆ ತೊಂದರೆ ಬರ್ತದೆ ಅಂತ ಹೇಳಿ, ಪತಿಗೆ ತೊಂದರೆ ಬರುತ್ತೆ ಅಂತ ಶಾಸ್ತ್ರದಲ್ಲಿ ಹೇಳ್ತಾರೆ. ಪತಿಗೆ ತೊಂದರೆ ಆಗ್ತದೆ, ಅದಕ್ಕೆ ಸ್ತ್ರೀಯರು ಆ ದಿನಗಳಲ್ಲಿ ಸ್ನಾನವನ್ನ ಮಾಡಬಾರ್ದು ಅಂತ ಹೇಳಿ. ಇನ್ ಕೆಲವೊಂದು ಮನೆಯೊಳಗೆ ಕೆಲವೊಂದು ಕಾರ್ಯಗಳು ಇರ್ತವೆ, ವಿಜಯೋತ್ಸವ, ದೀಪಾವಳಿ, ಮಂಗಳ ಕಾರ್ಯಗಳು, ಮಹಾಲಕ್ಷ್ಮಿ ಇರ್ತದೆ, ಇದೇ ರೀತಿ ಕೆಲವೊಂದು ಹಬ್ಬಗಳು, ಶಾಸ್ತ್ರಗಳು ಈ ರೀತಿ ಇದ್ದಾಗ ಯಾವುದೇ ರೀತಿ ತಿಥಿ ಶಾಸ್ತ್ರಗಳನ್ನ ನೋಡಬಾರ್ದು ಅಂತ ಹೇಳಿ. ತಿಥಿ ನಕ್ಷತ್ರ ಏನು ನೋಡ್ದಾಗೆಯೇ ಶಾಸ್ತ್ರದಲ್ಲಿ ತಲೆಗೆ ಸ್ನಾನವನ್ನ ಮಾಡಿ ಸೌಭಾಗ್ಯ ವ್ರತವನ್ನ ಆಚರಣೆ ಮಾಡಬೇಕು ಅಂತ ಹೇಳಿ. ಅಂದರೆ ಆ ದಿನ ಯಾವುದೇ ತಿಥಿ ಇದ್ರೂ ಏನೇ ಇದ್ರೂ ಆ ದೋಷಗಳು ನಿಮ್ಗೆ ಬರುವುದಿಲ್ಲ ಅಂತೇಳಿ. ಅದಕ್ಕೆ ಮಂಗಳ ಕಾರ್ಯಗಳು ನಿಮ್ಮ ಮನೆಯಲ್ಲಿ ಇದ್ದಾಗ, ಮನೆಯಲ್ಲಿ ಮದುವೆ ಇರ್ತದೆ, ದೇವರ ಉಡಿ ಇರ್ತದೆ, ಅದಕ್ಕಾಗಿ ಆ ದಿನ ನಾವು ಯಾವ ನಕ್ಷತ್ರ ಇರುತ್ತೆ, ತಿಥಿ ಇರುತ್ತೆ, ಅದನ್ನೆಲ್ಲ ನೋಡಬಾರ್ದು, ತಲೆಯ ಮೇಲೆ ಸ್ನಾನವನ್ನ ಮಾಡಬೇಕು ಅಂತ ಹೇಳಿ. ಅಭ್ಯಂಗ ಸ್ನಾನವನ್ನ ಮಾಡಿ ಆ ವ್ರತವನ್ನ ಆಚರಣೆ ಮಾಡಬೇಕು. ಅಂದ್ರೆ ತಿಥಿ ಗೌಣ ಆಗ್ತದೆ, ಅಂದ್ರೆ ತಿಥಿಗೆ ಬೆಲೆ ಇರುವುದಿಲ್ಲ ಅಂತ ಹೇಳಿ. ಇನ್ನು ಕೆಲವೊಂದ್ಸಲ ಏನಾಗುತ್ತೆ, ನಾವು ಭಾನುವಾರ ಎಲ್ಲೇ ಹೋಗೋದಿರುತ್ತೆ, ಎಲ್ಲೋ ಫಂಕ್ಷನ್ ಇರುತ್ತೆ, ನಾವು ತಲೆ ಮೇಲೆ ಸ್ನಾನ ಮಾಡ್ಲೇಬೇಕಾಗಿ ಬರುತ್ತೆ. ಆ ದಿನ ಕೂಡ ಏನು ನೋಡಬಾರ್ದು. ದ್ವಾದಶಿ ತಿಥಿ ಇದ್ರೆ ಮಾತ್ರ ಮಾಡಬಾರ್ದು, ಹಾಗೆ ಅಮಾವಾಸ್ಯೆ ತಿಥಿ ಇದ್ರೂ ಕೂಡ ಮಾಡಬಾರ್ದು. ದ್ವಾದಶಿ ದಿನ ಏನಾದ್ರೂ ಸೌಭಾಗ್ಯವತಿ ವ್ರತ ಇದ್ರೆ ಮಾಡ್ಬೋದು, ನಡೆಯುತ್ತೆ. ಆ ದಿನ ಏನಾದ್ರೂ ಸೌಭಾಗ್ಯವತಿ ವ್ರತ ಇದ್ದರೆ ಆ ದಿನ ತಲೆಯ ಮೇಲೆ ಸ್ನಾನವನ್ನ ಮಾಡಿ. ಯಾಕಂದ್ರೆ ವರಮಹಾಲಕ್ಷ್ಮಿ ವ್ರತ ಇರುತ್ತೆ, ಸೌಭಾಗ್ಯವತಿ ವ್ರತ ಇರುತ್ತೆ, ಸ್ವರ್ಣಗೌರಿ ವ್ರತ ಇರುತ್ತೆ. ಇಂತಹ ಒಂದು ವ್ರತ ಇದ್ದಾಗ ಮಾತ್ರ ಸ್ನಾನವನ್ನ ತಿಥಿಯನ್ನ ಏನು ನೋಡಬಾರ್ದು, ಸ್ನಾನವನ್ನ ಮಾಡ್ಬೇಕು ಅಂತ ಹೇಳಿ. ಈ ಭಾನುವಾರ ದಿವಸ ಏನಾದ್ರೂ ಸ್ನಾನವನ್ನ ಮಾಡ್ಬೇಕಾದ್ರೆ ಕೊಬ್ಬರಿ ಎಣ್ಣೆಯಲ್ಲಿ, ಅಂದ್ರೆ ಮಲ್ಲಿಗೆ ಹೂವಾಗಿರ್ಬೋದು, ಸಂಪಿಗೆ ಹೂವಾಗಿರ್ಬೋದು, ಅದರ ಒಳಗೆ ಪುಷ್ಪವನ್ನ ಹಾಕಿ ಇಟ್ಕೊಂಡು ಸ್ನಾನವನ್ನ ಮಾಡಿದರೆ ನಿಮ್ಗೆ ಶುಭ ಕೊಡುತ್ತೆ ಅಂತ ಹೇಳಿ. ಸೋಮವಾರ ಏನು ದೋಷವಿಲ್ಲ, ಸೋಮವಾರ ಎಣ್ಣೆ ತಲೆ ಮೇಲೆ ಸ್ನಾನವನ್ನ ಬೇಕಾದಂಗೆ ಮಾಡ್ಬೋದು ಅಂತ ಹೇಳಿ. ಇನ್ನು ಮಂಗಳವಾರ ತಲೆ ಮೇಲೆ ಸ್ನಾನವನ್ನ ಮಾಡಬೇಕಾದ್ರೆ ಅಂದ್ರೆ ಅಭ್ಯಂಗ ಸ್ನಾನವನ್ನ ಮಾಡಬೇಕಾದ್ರೆ ತುಳಸಿ ಕಟ್ಟೆಯಲ್ಲಿ ಇರುವ ಮೃತ್ತಿಕೆಯನ್ನ ಅಂದ್ರೆ ಒಂದು ಸ್ವಲ್ಪ ಮೃತ್ತಿಕೆಯನ್ನ ತೆಗೆದುಕೊಂಡು ಬಂದು ಚಿಟಿಕೆಯಷ್ಟು ಕೊಬ್ಬರಿ ಎಣ್ಣೆಯಲ್ಲಿ ಹಾಕೊಂಡು, ಅಂದ್ರೆ ನೀವೇನ್ ಬಟ್ಲಲ್ಲಿ ಎಣ್ಣೆ ಕಾಯಿಸಿಟ್ಕೊಂಡಿರ್ತೀರಲ್ಲ, ಅಂದ್ರೆ ಚಿಟಿಕೆಯಷ್ಟು ಎಣ್ಣೆಯನ್ನ ಹಾಕೊಂಡು ಸ್ನಾನವನ್ನ ಮಾಡಬಹುದು. ಶುಕ್ರವಾರ ತಲೆಗೆ ಸ್ನಾನವನ್ನ ಮಾಡಬೇಕಾದ್ರೆ ಎಣ್ಣೆಯಲ್ಲಿ ವಿಶೇಷವಾಗಿ ಆ ದಿನ ಫಲವನ್ನ ಕೊಡಬೇಕು ಅಂತಂದ್ರೆ ನೀವೇನ್ ಮಾಡ್ಬೇಕು ಅಂತಂದ್ರೆ ಆ ದಿನ ವಿಶೇಷವಾಗಿ ಗೋಮಯ ಅಂತಂದ್ರೆ ಸಗಣಿಯನ್ನ ಒಂದು ಚಿಟಿಕೆಯಷ್ಟು ಸಗಣಿಯನ್ನ ತೆಗೆದುಕೊಂಡು ಬಂದು ಕೊಬ್ಬರಿ ಎಣ್ಣೆಯಲ್ಲಿ ಒಂದು ಚಿಟಿಕೆಯಷ್ಟು ಸಗಣಿಯನ್ನ ತೆಗೆದುಕೊಂಡು ಬಂದು ಒಂದು ಹನಿ ಹಾಕಿ ಕೊಬ್ಬರಿ ಎಣ್ಣೆ ಕಾಸಿದ ಕೊಬ್ಬರಿ ಎಣ್ಣೆಯಲ್ಲಿ ಒಂದು ಚಿಟಿಕೆ ತೆಗೆದುಕೊಂಡು ಬಂದು ತಲೆ ಮೇಲೆ ಹಾಕಿ ಸ್ನಾನವನ್ನ ಮಾಡಿದರೆ ಬಹಳ ಶುಭ ಅಂತ ಹೇಳ್ತಾರೆ. ಅಕಸ್ಮಾತ್ ನಿಮ್ಗೆ ಗೋಮೂತ್ರಕ್ಕೆ ಸಗಣಿ ಸಿಗ್ಲಿಲ್ಲ ಅಂತ ಹೇಳಿದ್ರೆ ಒಂದು ದಳ ತುಳಸಿ ಎಲೆಯನ್ನ ನಿಮ್ಮ ಗಂಡನ ಹತ್ರ ಅಥವಾ ಯಾರಾದರೂ ಗಂಡಸರ ಹತ್ರ ಒಂದು ದಳ ತುಳಸಿಯನ್ನು ತೆಗೆದುಕೊಂಡು ಕೊಬ್ಬರಿ ಎಣ್ಣೆಯಲ್ಲಿ ಹಾಕಿಕೊಂಡು ತಲೆಗೆ ಎಣ್ಣೆ ಹಚ್ಚಿಕೊಂಡು ಸ್ನಾನವನ್ನ ಮಾಡಿದರೆ ಬಹಳ ಶುಭ ಯೋಗ ಅಂತ ಹೇಳಿ ಎಂಥದೇ ದೋಷ ಇದ್ರೂ ಕೂಡ ಹೋಗುತ್ತೆ. ಇನ್ನು ದ್ವಾದಶಿ ದಿನ ತಲೆ ಮೇಲೆ ಸ್ನಾನವನ್ನ ಮಾಡಬಾರದು, ಯಾಕಂದ್ರೆ ಆ ದಿನ ಮುತ್ತೈದೆಯರು ತಲೆ ಮೇಲೆ ಸ್ನಾನವನ್ನ ಮಾಡೋದಿಲ್ಲ ಅಂತ ಹೇಳಿ ಅದಕ್ಕೆ ಮುತ್ತೈದೆಯರು ದ್ವಾದಶಿ ದಿನ ತಲೆ ಮೇಲೆ ಸ್ನಾನವನ್ನ ಮಾಡುವುದಿಲ್ಲ. ಆ ದಿನ ಅಮ್ಮಂದಿರು ಅಂತ ಹೇಳ್ತೇವೆ, ಅಂದ್ರೆ ಯಾರು ಇದನ್ನ ಪ್ರಾಪ್ತಿ ಆಗದಿರುತ್ತೆ ಅವರ ಕೂದಲನ್ನೆಲ್ಲ ತೆಗೆದು ಬಿಟ್ಟಿರ್ತೀರಲ್ಲ, ಅವರು ಏನ್ ಮಾಡ್ತಾರೆ, ಅವರು ಆ ದಿನ ತಲೆ ಸ್ನಾನವನ್ನ ಮಾಡಿ ಶ್ರೀಹರಿಯನ್ನ ನೆನೆಸಿದ್ರೆ ಅವರಿಗೆ ಎಲ್ಲಾ ಕರ್ಮಗಳು ಹೋಗುತ್ತೆ ಅಂತ ಹೇಳಿ ಆ ದಿನ ಅವರು ದ್ವಾದಶಿ ದಿನ ಎಣ್ಣೆಯ ಸ್ನಾನವನ್ನ ತಲೆಗೆ ಮಾಡಬೇಕು ಅಂತ ಹೇಳಿ. ಇನ್ನು ಅಮಾವಾಸ್ಯೆಯ ದಿನ ಕೂಡ ತಲೆ ಮೇಲೆ ಎಣ್ಣೆಯನ್ನ ಹಾಕೊಂಡು ಸ್ನಾನವನ್ನ ಮಾಡಬಾರ್ದು, ಯಾಕಂದ್ರೆ ತ್ರಾಸಾಗುತ್ತೆ ಅಂತ ಹೇಳಿ ತಲೆ ಕಾಡ್ಲಿಕ್ಕತ್ತದಂತೆ, ಅದಕ್ಕಾಗಿ ಅಮಾವಾಸ್ಯೆಯ ದಿನ ಎಣ್ಣೆಯ ಸ್ನಾನವನ್ನ ಮಾಡಬಾರದು, ಅದಕ್ಕಾಗಿ ಶಾಸ್ತ್ರದಲ್ಲಿ ಹೇಳುತ್ತೆ. ಇನ್ ಕೆಲವರು ಪ್ರತಿದಿನ ತಲೆಯ ಮೇಲೆ ಸ್ನಾನ ಮಾಡುವಂತ ವ್ರತವನ್ನ ಹಿಡ್ದಿರ್ತಾರೆ. ಕಾರ್ತಿಕ ಮಾಸದಲ್ಲಿ ಕೆಲವರು ಏನ್ ಮಾಡ್ತಾರೆ ಅಂತಂದ್ರೆ ಪ್ರತಿದಿನವಾಗಿ ತಲೆಯ ಮೇಲೆ ಸ್ನಾನ ಮಾಡುವಂತ ವ್ರತವನ್ನ ಹಿಡಿತಾರೆ. ಅಂದ್ರೆ ಸಂಕಲ್ಪ ಪೂರ್ಣವಾಗಿ ಹಿಡಿಬೇಕಾಗುತ್ತೆ. ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ಕಾರ್ತಿಕ ಮಾಸ ಪೂರ್ಣ ನಾನು ಕಾರ್ತಿಕ ಸ್ನಾನವನ್ನ ಮಾಡ್ತೀವಿ, ಶ್ರೀ ಹರಿಯೇ ಅಂದ್ರೆ ಭಗವಂತನ ಏನು ಒಂದು ಪ್ರೀತ್ಯರ್ಥವಾಗಿ ಅಂತ ಹೇಳಿ ಏನು ಒಂದು ಸಂಕಲ್ಪವನ್ನ ಮಾಡಿ ಇಟ್ಕೊಂಡಿರ್ತಾರಲ್ಲ ಅವರಿಗೆ ಅವ್ರಿಗೆ ಯಾವುದೇ ತಿಥಿ ಏನು ದೋಷ ಬರುವುದಿಲ್ಲ. ಪೂರ್ಣ ಒಂದು ತಿಂಗಳ ಪೂರ್ತಿ ಮಾಡ್ಬೇಕಾಗುತ್ತೆ. ಆಗ ಯಾವುದೇ ದ್ವಾದಶಿ ತಿಥಿ ಅಮಾವಾಸ್ಯೆ ಏನು ನೋಡಬಾರ್ದು. ಪೂರ್ಣ ಒಂದು ತಿಂಗಳ ಪೂರ್ತಿ ಹಿಡ್ದಿರ್ತಾರಲ್ಲ ಸಂಕಲ್ಪದಿಂದ ಪೂರ್ಣ ಒಂದು ತಿಂಗಳ ಪೂರ್ಣ ಏನ್ ಮಾಡ್ತಾರೆ ಅವರು ಪೂರ್ಣ ಒಂದು ತಿಂಗಳ ಪೂರ್ಣ ಮಾಡಬಹುದು, ಅಥವಾ ವರ್ಷ ಪೂರ್ಣ ಏನು ಒಂದು ತಿಥಿ ಸಂಕಲ್ಪವಿದ್ರೆ ವರ್ಷ ಪೂರ್ಣ ಮಾಡಬಹುದು. ಅವರು ಅದರ ವ್ರತವನ್ನ ಮಾಡಬೇಕು ಅಂತ ಅಂದುಕೊಂಡಿರ್ತಾರೆ. ಆಗಿದ್ದವರು ಪ್ರತಿನಿತ್ಯವಾಗಿ ತಲೆ ಸ್ನಾನವನ್ನ ಮಾಡಬಹುದು, ಅವರಿಗೆ ಯಾವುದೇ ದೋಷ ಇಲ್ಲ ಅಂತ ಹೇಳಿ. ಆದರೆ ಪ್ರತಿಯೊಬ್ರು ಮುತ್ತೈದೆಯರು ಹಬ್ಬ ಸೌಭಾಗ್ಯ ವ್ರತಗಳಲ್ಲಿ ಅಭ್ಯಂಗ ಸ್ನಾನವನ್ನ ಮಾಡಬೇಕಾದ್ರೆ ಮುಷ್ಟಿಗೆ ಅರಿಶಿಣವನ್ನ ಹಚ್ಕೊಂಡೆ ಸ್ನಾನವನ್ನ ಮಾಡಬೇಕು ಅಂತಂದ್ರೆ ಶುಭಯೋಗ ಬರ್ತದೆ ನಿಮ್ಗೆ ಅಂತ ಹೇಳಿ. ಅದಕ್ಕೆ ಮಕ್ಕಳಿಗೂ ಕೂಡ ಧನವಂತನಾಗು, ವಿದ್ಯಾವಂತನಾಗು, ಕೀರ್ತಿವಂತನಾಗು, ಯಶಸ್ ಯಶಸ್ವಿವಂತನಾಗು ಅಂತ ಹೇಳಿ ಹರಸಿ ದೊಡ್ಡ ದೊಡ್ಡ ಮಕ್ಕಳಿರುವಾಗ ತಾಯಂದ್ರು ಮಕ್ಕಳಿಗೆ ಈ ರೀತಿ ಹರಿಸಿ ಎಣ್ಣೆ ಸ್ನಾನವನ್ನ ಹಚ್ಚಿಸಿ ಸ್ನಾನವನ್ನ ಮಾಡಬೇಕು. ಹಂಗೆ ನೀನೇ ಹೋಗಿ ಸ್ನಾನವನ್ನ ಮಾಡಲಿ ಅಂತ ಹೋಗಿ ಕಳಿಸ್ಬಾರ್ದು ಬಚ್ಚಲಿಗೆ. ತಾಯಂದಿರ ಹರಕೆ ಇರ್ತದಂತಲ್ಲ, ಅದು ಆಶೀರ್ವಾದ ರೂಪವಾಗಿ ಅವ್ರಿಗೆ ಪೂರ್ಣ ಕಾಪಾಡ್ತದಂತೆ. ಇನ್ ಕೆಲವರು ಒಬ್ರು ಕೇಳ್ತಾರೆ, ಗುರುವಾರ ಸ್ನಾನ ಮಾಡಿದ್ರೆ ದಾರಿದ್ರ್ಯ ಬರ್ತದಂತ ಅಂತೇಳಿ, ಹೌದಾ ಅಂತ ಹೇಳಿ. ನಾವು ಎಲ್ಲ ಶಾಸ್ತ್ರದಲ್ಲೂ ಕೂಡ ನೋಡಿದ್ದೇವೆ, ಕೇಳಿದ್ದೇವೆ, ಯಾವ ಶಾಸ್ತ್ರದಲ್ಲೂ ಇಲ್ಲ ಗುರುವಾರ ಸ್ನಾನ ಮಾಡೋದ್ರಿಂದ ಏನು ತೊಂದರೆ ಏನು ಇಲ್ಲ. ಅದಕ್ಕಾಗಿ ಗುರುವಾರ ಸ್ನಾನವನ್ನ ಮಾಡಬಹುದು. ಬುಧವಾರ ಇನ್ನು ಶತಭಿತ ನಕ್ಷತ್ರ ಆ ರೀತಿ ಇದ್ರೆ ಆ ದಿನ ಸ್ನಾನವನ್ನ ಮಾಡಬಾರದು. ಗುರುವಾರದ ದಿನ ಏನು ದೋಷ ಇಲ್ಲ. ಬುಧವಾರ ಮಾಡ್ಬೇಕಾದ್ರೆ ನಕ್ಷತ್ರವನ್ನ ನೋಡಿಯೇ ಮಾಡಬೇಕು. ಬುಧವಾರ ಅಕಸ್ಮಾತ್ ಆಗಿ ಏನಾದ್ರೂ ಮಾಡ್ಲೇಬೇಕು ಇತ್ತಂತಂದ್ರೆ ಮಾತ್ರ ಮಾಡ್ಬೇಕು. ಬುಧವಾರದ ದಿನ ಕೂಡ ತಲೆಗೆ ಸ್ನಾನವನ್ನ ಮಾಡಬಾರ್ದು ಅಂತ ಹೇಳ್ತಾರೆ. ನಂತರ ಆದ್ರೆ ಹಬ್ಬ ಅಂತ ದೊಡ್ಡ ದೊಡ್ಡ ದಿವಸಗಳಲ್ಲಿ ಅನಿವಾರ್ಯ ಎಲ್ಲ ಕೂಡಿ ಎಣ್ಣೆ ಸ್ನಾನವನ್ನ ಮಾಡ್ಕೋಬೇಕು. ಈ ಶಾಸ್ತ್ರವನ್ನ ಮಾಡೋದ್ರಿಂದ ಒಳ್ಳೆಯ ಫಲಗಳು ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ತಲೆ ಮೇಲೆ ಹೆಣ್ಮಕ್ಳು ಎಣ್ಣೆಯನ್ನ ಹಾಕೊಂಡು ಏನ್ ಸ್ನಾನವನ್ನ ಮಾಡ್ತಿರಲ್ಲ, ಅದಕ್ಕೆ ವಿಶೇಷವಾದ ಫಲ ಇದೆ. ಅದನ್ನ ಯಾವತ್ತು ಬೇಕಾದಂಗೆ ಹೆಂಗೂ ಬೇಕಾದಂಗೆ ಹಾಗೆ ಮಾಡಬಾರದು. ಮಕ್ಕಳಿಗೂ ಕೂಡ ಹಬ್ಬ ಹರಿದಿನಗಳಲ್ಲಿ ಈ ರೀತಿಯಾಗಿ ಸ್ನಾನವನ್ನ ಕೂರಿಸಿ ಎಣ್ಣೆ ಹಾಕಿ ಅವರಿಗೆ ಸ್ನಾನವನ್ನ ಶಾಸ್ತ್ರೋಕ್ತವಾಗಿ ಮಾಡಿಸ್ಬೇಕು ಅಂತ ಹೇಳಿ. ಅದಕ್ಕೆ ಈ ಎಣ್ಣೆ ಶಾಸ್ತ್ರಕ್ಕೂ ಕೂಡ ಅದರದೇ ಆದಂತ ಬಹಳವಾದ ಒಂದು ಮಹತ್ವವಿದೆ. ಅದಕ್ಕಾಗಿ ಕೆಲವೊಂದು ಅಶಾಸ್ತ್ರೀಯವಾಗಿ ಮಾಡಿದಾಗ ಕೆಲವೊಂದು ಕರ್ಮಗಳು ನಮ್ಮ ಬೆನ್ನಟ್ಟುತ್ತವೆ ಅಂತ ಹೇಳ್ತಾರೆ. ಅದಕ್ಕೆ ಅದೇ ಒಂದು ಪ್ರತಿಯೊಂದಕ್ಕೂ ನಮಗೆ ಯಾಕೆ ಈ ಒಂದು ಶಾಸ್ತ್ರವನ್ನ ಅಳವಡಿಸಿದ್ರು ಅಂತಂದ್ರೆ, ಪ್ರತಿಯೊಂದಕ್ಕೂ ಈ ಒಂದು ಕರ್ಮ ಭೂಮಿಯಲ್ಲಿ ನಾವು ಜನಿಸಿದ ಮೇಲೆ ಪ್ರತಿಯೊಂದಕ್ಕೂ ತನ್ನದೇ ಆದ ಒಂದು ಫಲಗಳಿವೆ. ಅದಕ್ಕೆ ಪ್ರತಿಯೊಂದನ್ನು ನಾವು ತಿಳಿದು ಎಷ್ಟು ತಿಳಿದುಕೊಂಡು ಮಾಡ್ತೀವೋ ನಮ್ಮ ಎಲ್ಲಾ ಕರ್ಮಗಳಿಗೂ ನಮಗೆ ಒಳ್ಳೆಯ ಫಲಗಳೇ ಸಿಗಲಿಕ್ಕೆ ಶುರುವಾಗ್ತದೆ. ನಮಗೆ ತಿಳಿಲಾರದೆ ಏನೇನೋ ದೊಡ್ಡತನಗಳನ್ನು ಮಾಡ್ತಾ ಹೋದ್ರೆ ನಮ್ಮ ಕರ್ಮಗಳು ನಮಗೆ ತಿಳಿದಿರುವುದಿಲ್ಲ ಬಹುಶಃ. ಆದ್ರೆ ನಮ್ಮ ಕರ್ಮಗಳಿಗೆ ಕೆಟ್ಟ ಫಲಗಳು ಬರ್ತಾನೆ ಹೋಗೋದಕ್ಕೆ ಶುರುವಾಗ್ತಿರುತ್ತೆ. ಆದ್ರೆ ಅದು ನಮ್ಗೆ ಅರ್ಥವಾಗ್ತಿರಲಿಲ್ಲ. ಅಯ್ಯೋ, ನಾನು ಇಷ್ಟು ಮಾಡಿದ್ರು ಕೂಡ ನಮ್ಗೆ ಯಾವ್ದು ಕೂಡ ಒಳ್ಳೇದಾಗ್ತಾನೆ ಇಲ್ಲ ಅಂತ ನಮ್ಮ ಮನಸ್ಸಿಗೆ ಅನ್ಸೋದಕ್ಕೆ ಶುರುವಾಗ್ತದೆ. ಆದ್ರೆ ನಾವೇನು ಕೆಟ್ಟ ಕರ್ಮಗಳನ್ನ ಮಾಡ್ತೀವಿ ಅಂತ ನಮ್ಗೆ ಅರ್ಥ ಆಗೋದಿಲ್ಲ. ಆದ್ರೆ ನಾವು ತಿಳ್ಕೊಂಡು ಪ್ರತಿಯೊಂದನ್ನು ತಿಳ್ಕೊಂಡು ಮಾಡಿದಾಗ ಎಲ್ಲ ಒಳ್ಳೆಯ ಫಲಗಳೇ ಸಿಗ್ತದೆ ನಿಮ್ಗೆ ಅಂತ ಹೇಳಿ. ಅದಕ್ಕೆ ನಾನು ಇವತ್ತು ನಿಮ್ಗೆ ಈ ತಲೆಯ ಮೇಲೆ ಯಾವ ರೀತಿ ಶಾಸ್ತ್ರೋಕ್ತವಾಗಿ ಸ್ನಾನವನ್ನ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಎಲ್ಲರಿಗೂ ಕೂಡ ಅನುಕೂಲವಾಗಿದೆ ಎಂದು ಭಾವಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮತ್ತೆ ತಪ್ಪದೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ friends. Take care, bye bye.